ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 41. ಇಂದಿನ ಸಂಚಿಕೆಯಲ್ಲಿ ಶ್ರೀ ವಿರಾಟ್ ಬಳಿ ಮಾತಾಡಿದ ಮೇಲೆ ಒಂದು ರೀತಿ ನೆಮ್ಮದಿನಿದೆ. ಅವಳಿಗೆ ಗೊತ್ತಿಲ್ಲ ತನ್ನ ಒಂಟಿತನಕ್ಕೆ ವಿರಾಟ್ ಮಾತು ಮನಸ್ಸನ್ನು ಸ್ವಲ್ಪ ತಿಳಿಗೊಳಿಸುತ್ತೆ ಎಂದು. ಈತ ವಿರಾಟ್ ಕೂಡ ತನ್ನ ಫೋನ್ ಮೇಲೆ ಪುಟ್ಟದಾಗಿ ಮುತ್ತಿಟ್ಟು, thanks ನನ್ನ ಶ್ರೀ ನನ್ನ ಜೊತೆ ಮಾತಾಡೋ ಹಾಗೆ ಮಾಡಿದ್ದಕ್ಕೆ ಎಂದವನಿಗೆ ಯಾವ ಹಸಿವು ಕಾಣುತ್ತಿಲ್ಲ. ಜ್ವರದ ತಾಪವು ಇಳಿದಿದೆ. ನನಗೆ ನೀನೇ ಮೆಡಿಸನ್ ಅನಿಸುತ್ತೆ ಶ್ರೀ ಎಂದುಕೊಂಡವನು ನೆಮ್ಮದಿಯಾಗಿ ಮಲಗ್ದ. ಇನ್ನೊಂದು ಕಡೆ ಕತ್ತಲಲ್ಲಿ ತಾವು ನೋಡಬೇಕು ಅನಿಸಿದವರನ್ನ ಮೀಟ್ ಮಾಡಿಕೊಂಡು ಬಂದ ಮಿಸ್ಟೀರಿಯಸ್ ವ್ಯಕ್ತಿ ತಾವು ಇವತ್ತು ಸೋಲು ಅನುಭವಿಸಿದ್ದು ಆ ಶ್ರೀನಿಕಾಯಿಂದ ಎಂದು ದವಡೆ ಬಿಗಿದ ಕೋಪದಲ್ಲಿ. ಮುಂದೆ ಒಂದು ಕತ್ತಲೆ ತುಂಬಿದ ಜಾಗದಲ್ಲಿ ನಿಂತ ಮೂರು ಜನ ತಮ್ಮ ಪ್ಲಾನ್ ಫೈಲ್ಯೂರ್ ಆಗಿದ್ದಕ್ಕೆ ಬೇಸರದಲ್ಲಿ ಇದ್ರು. ಬಟ್ ಮೇನ್ ಪರ್ಸನ್, ಹೋಗ್ಲಿ ಬಿಡು, ಅವಳನ್ನು ನಾವೇ ನೆಗ್ಲೆಕ್ಟ್ ಮಾಡಿದ್ದು, ಬಟ್ ಇನ್ನು ಮುಂದೆ ಹಾಗಾಗಬಾರ್ದು, ಅವಳು ಬಂದಿರೋದು ಯಾವ ಕೇಸ್ ಮೇಲೆ ಅನ್ನೋದನ್ನು ತಿಳ್ಕೊಳ್ಳಿ ಅಂದಿದ್ದೆ, ಅದಾಯ್ತಾ ಎಂದರೆ ಆ ಮಿಸ್ಟೀರಿಯಸ್ ವ್ಯಕ್ತಿ ತನ್ನೆರಡು ತುಟಿ ಪ್ರೆಸ್ ಮಾಡಿ, ನೋ, ಅವಳ ಆ ಕೇಸು ಸ್ವಲ್ಪ ಸೀಕ್ರೆಟ್ ಆಗಿದೆ, ಯಾವುದು ಅನ್ನೋದು ಗೊತ್ತಾಗ್ತಿಲ್ಲ, ಬಟ್ ಇವಳಿಗೆ ಆ ಬ್ರಾಂಚಿನಲ್ಲಿ ತುಂಬ ಒಳ್ಳೆ ಹೆಸರಿದೆ. ಹಿಂದೆ ಟ್ರೈನಿಂಗ್ ಟೈಮ್ನಲ್ಲಿ ಒಂದು ನಿಗೂಢ ಕೇಸ್ ಸಾಲ್ವ್ ಮಾಡಿರೋದಕ್ಕೆ ಅವಳನ್ನು ಇಲ್ಲಿ ಯಾವುದೋ ಸ್ಟ್ರಾಂಗ್ ಕೇಸ್ ಮೇಲೆ ಹಾಕಿರೋದು ಅಂತ ಗೊತ್ತಾಯಿತು, ಬಟ್ ಯಾವುದು ಅನ್ನೋದು ಇನ್ನೂ ತಿಳಿದಿಲ್ಲ ಎಂದ. ಆ ಮೇನ್ ವ್ಯಕ್ತಿ, don't worry, ನಮ್ಮ ಗುರಿ ವರ್ಧನ್ ವಂಶ ನಾಶ ಮಾಡೋದು, ಅದು ಮುಗಿದ್ರೆ ನಾವು ಇಲ್ಲಿಂದ ಜಾಗ ಖಾಲಿ ಮಾಡೋಣ. ನನ್ನ ಇಷ್ಟು ವರ್ಷದ ತಪಸ್ಸಿನ ಫಲ ಇನ್ನೂ ಸಿಕ್ಕಿಲ್ಲ ಅಂದರೆ ಅದಕ್ಕೆ ಈ ವಿರಾಟ್ ಅನ್ನೋ ಗೋಡೆ ಕಾರಣ. ಅವನ ಅಪ್ಪ ಹೋದಾಗಲೇ ಹೋಗಬೇಕು ಅಂತ ಪ್ಲಾನ್ ಮಾಡಿದ್ರು, ಅವನು ಮಾತ್ರ ಎಸ್ಕೇಪ್ ಆಗ್ಬಿಟ್ಟ. ಈಗ ಆ ಹುಡುಗನನ್ನು ಮುಗಿಸೋಣ ಅಂದರೆ ಈಗ ಇವಳು ಅಡ್ಡ ಬಂದಿದ್ದಾಳೆ. ಇವರಿಬ್ಬರ ಹಣೆ ಬರದಲ್ಲಿ ಏನೇ ಇದ್ರೂ ಅದನ್ನು ಬದಲಾಯಿಸೋದು ನಾನೇ ಎಂದು ಕ್ರೂರವಾಗಿ ನಕ್ಕು, ಹೋಗು, ಮುಂದೆ ನಾನು ಹೇಳುವರೆಗೂ ನೀನು ಏನು ಮಾಡಬೇಡ, ನಾನು ಮುಂದೆ ಏನು ಮಾಡಬೇಕಂತ ಯೋಚನೆ ಮಾಡ್ತೀನಿ ಎಂದು ಅಲ್ಲಿಂದ ಓಡ್ತಾರೆ. ಇತ್ತ ತಾನು ಚಿತ್ರ ಅವರನ್ನು ನೋಡೋಕೆ ಹೋಗುವ ಶ್ರೀ ಅವರ ಬಳಿ ಸಾರಿ ಕೇಳ್ತಾಳೆ. ದೀಕ್ಷಿತ್ಗೆ ಅವಳು ಬಂದಿದ್ದು ಖುಷಿಯಾದರೂ ಅವಳು ತಾನು ಮಾತಾಡ್ತಿದ್ರು ಕಾಲ್ ಕಟ್ ಮಾಡಿದ ಬೇಸರ ಇದ್ದಿದ್ರಿಂದ ಏನು ಮಾತಾಡದೆ ರೆಡಿ ಆಗ್ತಿದ್ದ. ಶ್ರೀ ದೀಕ್ಷಿತ್ ಕಡೆ ನೋಡಿ ಸಾರಿ ಎಂದಳು. ದೀಕ್ಷಿತ್ ಒಂದು ಮಾತಾಡಿಲ್ಲ. ಚಿತ್ರ, ಏನೋ ನಿಂದು, ಯಾವಾಗಲೂ ಆ ಹುಡುಗಿ ಜೊತೆ ಜಗಳಕ್ಕೆ ನಿಲ್ತೀಯ, ನಿನ್ನ ಕಟ್ಕೊಂಡೋಳು ಅದೇನು ಪುಣ್ಯ ಮಾಡಿದೋಳೋ ನಿನ್ನಂಥ ಗಂಟು ಮೂತಿನ ಕಟ್ಕೊಳ್ಳೋಕ್ಕೆ ಎಂದು, ಬಾ ಶ್ರೀ ಅವನಬ್ಬ ಎಂದು ಕೈ ಹಿಡಿದು ತಿಂಡಿ ಮಾಡು ಬಾ ಎಂದು ಶ್ರೀನ ಚೇರ್ ಮೇಲೆ ಕೂರಿಸಿದ್ರೆ ಶ್ರೀ ಒಂದೂ ಮಾತಾಡದೆ ಸುಮ್ಮನೆ ಕೂರ್ತಾಳೆ. ದೀಕ್ಷಿತ್, ಅಮ್ಮ, ನನ್ನ ಮದುವೆ ಆಗೋ ಹುಡುಗಿಗೆ ನಾನು ಬೈದ್ರು ಅವಳ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ದೊಡ್ಡವರು ಹೇಳಿಲ್ವಾ ಬೈತಾ ಹೇಳೋರು ಬದುಕೋಕೆ ಅಂತ? ಸೊ ನಾನು ಹೇಳಿದ್ದು ಅಷ್ಟೇ. ಅಷ್ಟು ರಿಸ್ಕ್ ಯಾಕೆ ತಗೋಬೇಕು? ಪ್ರತಿಯೊಂದಕ್ಕೂ ಇವಳೇ ಹೋಗ್ತಾಳೆ. ಬೇರೆ ಇನ್ಸ್ಪೆಕ್ಟರ್ಗೂ ಹೇಳಿದರೆ ಅವರು ಕೆಲಸ ಮಾಡ್ತಾರೆ ಅಲ್ವಾ ಎಂದು ತಾನು ಅವಳ ಮುಂದೆ ಇದ್ದ ಚೇರ್ ಎಳೆದು ನನಗೂ ತಿಂಡಿ ಕೊಡು ಅಮ್ಮ ಎಂದ. ತಮ್ಮ ಮಗನ ಮುಖ ನೋಡಿದ ಚಿತ್ರವರು, ತಿಂಡಿ ಬೇಡ ಅಂದೆ, ಈಗ ನೋಡಿದ್ರೆ ತಿಂಡಿ ಕೊಡು ಅಂತಿದ್ಯಾ ಎಂದರು ಹುಬ್ಬು ಮೇಲೆ ಮಾಡಿ. ದೀಕ್ಷಿತ್, ಆಗ ಬೇಡ ಅನ್ಸಿತ್ತು, ಬಟ್ ಈಗ ಹೊಟ್ಟೆ ಹಸಿತಿದೆ, ಈಗೇನು ಕೊಡ್ತೀರೋ ಇಲ್ವೋ ಎಂದ. ಶ್ರೀ ಬಾಯಿ ಮುಚ್ಚಿ ನಗುದು ನೋಡಿದ ದೀಕ್ಷಿತ್ಗೆ ತಾನು ಚೈಲ್ಡ್ ಥರ ಆಡೋದು ನೆನೆದು ಮನದಲ್ಲೇ, ಅಬ್ಬಾ ಈ ಹುಡುಗಿಯಿಂದ ಇನ್ನೇನು ಪದ್ಧತಿ ಪಡಬೇಕು ಎಂದು ತಲೆ ಕೆರೆದು ಒಳಗೊಳಗೆ ತನಗೂ ನಗು ಬಂದರೂ ತಡೆದು ತಿಂಡಿ ಮಾಡಿ ಬಾ ಹೇಳಿ ಒಮ್ಮೆ ಅವಳ ಕಡೆ ನೋಡಿ ಅಲ್ಲಿಂದ ಹೋಗ್ತಾನೆ. ಕಾರ್ನಲ್ಲಿ ಕೂತ ದೀಕ್ಷಿತ್, ನನ್ನ ಮದುವೆ ಆಗೋ ಹುಡುಗಿ ಹೀಗೆ ಬೈದರೂ ಸುಮ್ಮನಾಗಿ ಸಾರಿ ಕೇಳಿದ್ರೆ ಸಾಕು ಎಂದು ನಗುತ್ತಾ ಒಮ್ಮೆ ಬಾಗಿಲ ಕಡೆ ನೋಡಿ, ನಿನ್ನ ಸೊಸೆ ಆಲ್ರೆಡಿ ಅದಕ್ಕೆ ತಯಾರಾಗಿದ್ದಾಳೆ ಅಮ್ಮ ಎಂದು ಕಾರ್ನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಇತ್ತ ಶ್ರೀ ಚಿತ್ರ ಜೊತೆ ಮಾತಾಡುವಾಗ ಚಿತ್ರ ಅವರು, ಶ್ರೀ ಯಾಕಿಷ್ಟು ರಿಸ್ಕ್ನಲ್ಲಿ ವರ್ಕ್ ಮಾಡ್ತಿದ್ಯಾ? ನಿನಗೂ ಸ್ವಲ್ಪ ಬಿಡುವು ಮಾಡ್ಕೋ, ನಿನಗೂ ಸ್ವಲ್ಪ ರೆಸ್ಟ್ ಬೇಡವಾ ಎಂದರು ಕಾಳಜಿಯಲ್ಲಿ. ಶ್ರೀ, ಅಮ್ಮ ನನಗೆ ಕೊಟ್ಟಿರೋ ಕೆಲಸ ಮೊದಲು ನಿಭಾಯಿಸಬೇಕು ಎಂದಳು. ಚಿತ್ರ ಅವರು ಏನನ್ನೋ ಯೋಚಿಸಿ, ಆದಷ್ಟು ಬೇಗ ನಿನ್ನ ಪ್ರಾಬ್ಲಮ್ ಸಾಲ್ಟ್ ಔಟ್ ಆಗುತ್ತೆ, don't worry, ಇದೆಲ್ಲ ನಿಮ್ಮ ಕೆಲಸದಲ್ಲಿ ಮಾಮೂಲಿ ಎಂದರು. ಶ್ರೀ ಹ್ಞೂ ಎಂದವಳು, ಅಮ್ಮ ನನ್ನಿಂದ ನಿಮಗೆ ಬೇಜಾರಾಗಿದ್ರೆ ಸಾರಿ ಎಂದಳು. ಚಿತ್ರ ಅವರು, ಬೇಜಾರಂತೂ ಆಯಿತು, ನೀನು ನಮ್ಮ ಜೊತೆ ಹೀಗೆ ಸ್ವಲ್ಪ ಸಮಯ ಮಾತಾಡೋಕ್ಕೆ ಸಿಕ್ಕಿಲ್ಲ ಅಂತ ಎಂದು ಅವಳ ಕೆನ್ನೆನ ತಟ್ಟಿ, ಅದಕ್ಕೆಲ್ಲ ಬೇಜಾರಾಗಬೇಡ, ಆದಷ್ಟು ಬೇಗ ಈ ಕೇಸ್ ಮುಗಿಸು, ಸ್ವಲ್ಪ ದಿನ ಹೊರಗೆ ಹೋಗೋಣ, ಏನಂತೀಯಾ ಎಂದರು ನಗುತ್ತಾ. ಶ್ರೀ ಹ್ಞೂ ಅಮ್ಮ ಎಂದು ನಗುತ್ತಾ, ಅಮ್ಮ ನಾನು ಡ್ಯೂಟಿಗೆ ಹೋಗ್ತೀನಿ, ಫ್ರೀ ಇದ್ದರೆ ಖಂಡಿತ ಸಂಜೆ ಬರ್ತೀನಿ ಎಂದಳು. ಚಿತ್ರ ಅವರು ಓಕೆ ಎಂದು ಕಳಿಸಿದ್ರು. ಕಾರ್ ಹತ್ತಿದ ಹುಡುಗಿಗೆ ಒಂದು ಮೇಲ್ ಬಂತು. ಶ್ರೀ ಅದನ್ನು ಹುಬ್ಬು ಗಂಟಿಗೆ ನೋಡಿದ್ಲು. ಯಾಕಂದರೆ ಈ ಕೇಸ್ ತಗೊಂಡಾಗಿಂದನೂ ಅವಳಿಗೆ ಒಬ್ಬ ವ್ಯಕ್ತಿ ಮೇಲ್ ಮಾಡಿ ಮುಂದಿನ ಇನ್ಫಾರ್ಮೇಷನ್ ಕೊಡ್ತಿದ್ದ. ಶ್ರೀಗೆ ವಿರಾಟ್ ಅಣ್ಣ ಅತ್ತಿಗೆದು ಕೊಲೆ ಅಂತ ತಿಳಿಸಿದ್ದು ಇದೇ ನಿಗೂಢ ವ್ಯಕ್ತಿ. ಶ್ರೀಗೆ ಈಗ ಬಂದ ಮೇಲ್ ನಿನ್ನ ಪ್ರಶ್ನೆಗೆ ಉತ್ತರ ಅಂದರೆ ಅಂಡರ್ವರ್ಲ್ಡ್ ಕಿಂಗ್ ಪಿನ್ ಸತ್ಯಜಿತ್ ಅಂತ ಇತ್ತು. ಅದನ್ನು ನೋಡಿದ ಶ್ರೀ ಶಾಕ್ನಲ್ಲಿ, ವಾಟ್ ಸತ್ಯಜಿತ್ ಅವರು ಎಲ್ಲಿ ಸಿಗ್ತಾರೆ? ಅವರಿಗೆ ಈ ವರ್ಧನ್ ಫ್ಯಾಮಿಲಿಗೂ ಏನು ಲಿಂಕ್? ಈ ವರ್ಧನ್ ಫ್ಯಾಮಿಲಿಲಿ ಆಗಿರೋ ಕೊಲೆಗಳಿಗೆ ಈ ಸತ್ಯಜಿತ್ ಕಾರಣ ಅಂತ ಹೇಳ್ತಿದ್ದಾರಾ?
ಹೇಗಿದು ಸಾಧ್ಯ? ಅವನು ಇರೋದೇ ಯುರೋಪ್ನಲ್ಲಿ, ಅವನು ಇಲ್ಲಿ ಮಂಗಳೂರಿನಲ್ಲಿರುವ ವರ್ಧನ್ ಫ್ಯಾಮಿಲಿ ಜನರನ್ನ ಕೊಲೆ ಮಾಡದ ಎಂದು ತನ್ನ ಹಾಡನ್ನ ತೀಡುತ್ತಾ, ಇದೇ ಸಾಲ್ವ್ ಮಾಡೋದು? ಈ ಸತ್ಯಜಿತ್ನ ನೋಡಿರೋರಾದರೂ ಯಾರಿದ್ದಾರೆ? ಇವರನ್ನ ನೋಡಿರೋದೇ ಬೆರಳೆಣಿಕೆಯಷ್ಟು. ಈ ವ್ಯಕ್ತಿ ನಿಜಕ್ಕೂ ನನಗೆ ಸರಿಯಾದ ದಾರಿ ತೋರ್ತಿದ್ದಾನ ಎಂದು ಯೋಚಿಸಿ ಕೊನೆಗೆ ತಾನು ರಿಪ್ಲೈ ಮಾಡಿದ್ಲು. ಸತ್ಯಜಿತ್ ನನ್ನ ಪ್ರಶ್ನೆಗೆ ಉತ್ತರನ ಇಲ್ಲ ಅವನೇ ಈ ಆಟದ ಸೂತ್ರಧಾರಿನಾ ಎಂದು. ಆ ಕಡೆಯಿಂದ ನಿನಗೆ ಬೇಕಾದ ಉತ್ತರಕ್ಕೆ ಪ್ರಶ್ನೆ ಅವನು ಎಂದು ಕಳಿಸಿ ನೆಟ್ವರ್ಕ್ ಡಿಸ್ಕನೆಕ್ಟ್ ಮಾಡಿದ್ರು. ಶ್ರೀ, ಶಿಟ್, ಯಾವಾಗಲೂ ಹೀಗೆ ಒಳ್ಳೆ ಒಗಟು ಒಗಟಾಗಿ ಹೇಳಿ ನನಗೆ ತಲೆ ಕೆಡೋ ಹಾಗೆ ಮಾಡೋ ಈ ವ್ಯಕ್ತಿ ಯಾರು ಎಂದು ಯೋಚಿಸುತ್ತಾ ಕಾರ್ನ ಸ್ಟಾರ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕಡೆ ಹೋಗ್ತಾಳೆ. ಹೀಗೆ ದಿನಗಳು ಹುರುಳಿದವು. ಶ್ರೀಗೆ ಕೊನೆಯದಾಗಿ ಸಿಕ್ಕ ಕ್ಲೂ ಸತ್ಯಜಿತ್ ಅನ್ನೋ ಡಾನ್ ಎಲ್ಲಿದ್ದಾರೆ ಅನ್ನೋದು ಕೊನೆಗೂ ತಿಳಿತು. ಈಗ ಅವಳು ಹೋಗಬೇಕಾಗಿದ್ದು ಲಂಡನ್ಗೆ. ಸೊ ಅವಳಿಗೆ ಸಿಕ್ಕ ಇನ್ಫಾರ್ಮೇಷನ್ ಅಂದರೆ ಅವರು ಅಲ್ಲೇ ಇರೋದು ಎಂದು. ಬಟ್ ಶ್ರೀ, ಯಾವ ಆಧಾರದ ಮೇಲೆ ನಾನು ಲಂಡನ್ಗೆ ಹೋಗಲಿ ಅನ್ನೋದು ಅವಳ ಪ್ರಶ್ನೆ. ಅದರಲ್ಲೂ ತಾನು ಹುಡುಕಿ ಹೋಗ್ತಿರೋದು ಸಾಮಾನ್ಯ ವ್ಯಕ್ತಿನ ಅಲ್ಲ, ಒಬ್ಬ ಡಾನ್ನ. ಸೊ ನಾನು ಸೀಕ್ರೆಟ್ ಆಗಿ ಹೋಗಬೇಕು ಎಂದು ಯೋಚಿಸಿದವಳು ಹೊರಡೋಕೆ ಸಿದ್ಧ ಆದ್ಲು. ಸಾವಿತ್ರಮ್ಮನಿಗೆ ವಿರಾಟ್ ಮತ್ತೆ ರೋಹನ್ ಯಾರಾದರೂ ಕೇಳಿದ್ರು ನಾನು ಕೇಸ್ ಮೇಲೆ ಬೆಂಗಳೂರಿಗೆ ಹೋಗಿದ್ದೀನಿ ಅಂತ ಹೇಳಿ ಎಂದು ಸುಳ್ಳು ಹೇಳಿ ತನ್ನ ಲಗೇಜ್ ಹಿಡಿದು ಹೋಗ್ತಾಳೆ. ಅವಳು ಲಂಡನ್ ಫ್ಲೈಟ್ ಹತ್ತಿದಾಗ ಅಲ್ಲಿ ನಿಜಕ್ಕೂ ಯಾವ ಒಬ್ಬ ಪ್ಯಾಸೆಂಜರ್ ಕೂಡ ಹತ್ತಲಿಲ್ಲ. ಫ್ಲೈಟು ಟೇಕಪ್ ಆಯಿತು. ಶ್ರೀ, ಇದೇಗೆ ಸಾಧ್ಯ, ಇಷ್ಟು ದೊಡ್ಡ ಫ್ಲೈಟ್ನಲ್ಲಿ ಯಾರೊಬ್ಬ ಪ್ಯಾಸೆಂಜರ್ ಬಂದಿಲ್ಲ ಅಂದರೆ ಎಂದು ತಾನು ಕೂತಿದ್ದ ಸೀಟ್ನಿಂದ ಎದ್ದು ಹಿಂದೆ ತಿರುಗಿ ನೋಡಿದ್ಲು. ಅಲ್ಲಿ ಲಾಸ್ನಲ್ಲಿ ಒಬ್ಬರು ಮಾತ್ರ ಪೇಪರ್ ಅಡ್ಡ ಇಟ್ಟು ಕೂತಿದ್ರು. ಶ್ರೀ, ಯಾರಿದು, ಕೈಗೆ ಬೇರೆ ಗ್ಲೌ ಹಾಕಿದ್ದಾರೆ ಎಂದು ಯೋಚಿಸಿ ಅಲ್ಲಿದ್ದ ಏರ್ ಹೋಸ್ಟರ್ನ ಎಕ್ಸ್ಕ್ಯೂಸ್ ಮೀ ಮೇಡಮ್ ಎಂದು ಕರೆದು, ಯಾಕೆ ಇವತ್ತು ಫ್ಲೈಟ್ ಪೂರ್ತಿ ಖಾಲಿ ಇದೆ, ಬೇರೆ ಪ್ಯಾಸೆಂಜರ್ ಯಾಕೆ ಬಂದಿಲ್ಲ ಎಂದು ವಿಚಾರಿಸಿದ್ಲು. ಅವರು ಮಾಮೂಲಿ ಮುಖದಲ್ಲಿ ಸ್ಮೈಲ್ ತಗೊಂಡು, ಮೇಡಮ್ ಈ ಫ್ಲೈಟ್ ಫುಲ್ಲು ಬುಕ್ ಆಗಿದೆ ಎಂದರು. ಅವರ ಮಾತು ಕೇಳಿದ ಶ್ರೀ ವಾಟ್ ಎಂದಳು ಹುಬ್ಬು ಗಂಟಿಗೆ. ಅವರು ಎಸ್ ಮ್ಯಾಮ್, ಬಿಸ್ನೆಸ್ ಕ್ಲಾಸ್ ಮಾತ್ರ ಅಲ್ಲ, ಫ್ಲೈಟ್ ಪೂರ್ತಿ ಬುಕ್ ಆಗಿದೆ ಎಂದರು. ಶ್ರೀ, ಯಾರು ಬುಕ್ ಮಾಡಿರೋದು, ಯಾರ ಹೆಸರಲ್ಲಿ ಬುಕ್ ಆಗಿದೆ ಎಂದಳು ತುಸು ಆಶ್ಚರ್ಯದಲ್ಲಿ. ಆ ಲೇಡಿ ಪೊಲೈಟ್ ಹಾಗೆ ಮಿಸ್ಟರ್ ವಿರಾಟ್ ವರ್ಧನ್ ಎಂದು ಆ ಪೇಪರ್ ಓದುತ್ತಿದ್ದವರ ಕಡೆ ಕೈ ತೋರಿಸಿ ಹೋಗ್ತಾರೆ. ಶ್ರೀ ಆಶ್ಚರ್ಯದಲ್ಲಿ ತನ್ನ ಹಣೆನ ತೀಡುತ್ತಾ, ಈ ವಿರಾಟ್ ಇಲ್ಲಿ, ಅದು ಈ ಸಮಯದಲ್ಲಿ, ಮನೆಯಲ್ಲಿ ಅಷ್ಟೆಲ್ಲ ರಾಮಾಯಣ ಆಗಿದೆ, ಇಲ್ಲಿ ನೋಡಿದ್ರೆ ಇವರು ಲಂಡನ್ಗೆ ಯಾಕೆ ಹೋಗ್ತಿದ್ದಾರೆ ಎಂದು ಯೋಚಿಸಿ ಸ್ಟ್ರೈಟ್ ಆಗಿ ಆ ಕೊನೆ ಸೀಟ್ನಲ್ಲಿ ಕೂತಿದ್ದ ವ್ಯಕ್ತಿ ಕಡೆ ನಡೆದ್ಲು. ಪೇಪರ್ ಪೂರ್ತಿ ಮುಖಕ್ಕೆ ಅಡ್ಡ ಹಿಡಿದಿದ್ದ ವ್ಯಕ್ತಿ ಮುಂದೆ ನಿಂತ ಶ್ರೀ ಎಕ್ಸ್ಕ್ಯೂಸ್ ಮೀ ಎಂದಳು. ಆ ವ್ಯಕ್ತಿ ಪೇಪರ್ ತೆಗೆದ್ರೆ ಅಲ್ಲಿ ನಿಜಕ್ಕೂ ವಿರಾಟ್ ಕೂತಿದ್ದ. ಶ್ರೀ ಕಣ್ಮುಚ್ಚಿ 2 ನಿಮಿಷ ಸುಮ್ಮನೆ ನಿಂತು ನೀವು ಇಲ್ಲಿ ಎಂದಳು ಆಶ್ಚರ್ಯದಲ್ಲಿ. ವಿರಾಟ್, ಅದು ನಾನು ಬಿಸ್ನೆಸ್ ಮೇಲೆ ಹೋಗ್ತಿದ್ದೀನಿ ಎಂದ ಕೂಲಾಗೆ. ಶ್ರೀ, ನೀವಾ ಇಡೀ ಪೂರ್ತಿ ಫ್ಲೈಟ್ ಬುಕ್ ಮಾಡಿರೋದು ಎಂದಳು ಹುಬ್ಬುಗಂಟಿಕ್ಕಿ. ವಿರಾಟ್, ಯಾ, ನನಗೆ ಈ ಜನಗಳಿದ್ರೆ ಕಿರಿಕಿರಿ, ಸೊ ಅದಕ್ಕೆ ಬುಕ್ ಮಾಡಿದೆ ಎಂದ. ಶ್ರೀ ಕೈ ಕಟ್ಟಿ ಮತ್ತೆ ನನ್ನ ಒಂದು ಸೀಟ್ ಯಾಕೆ ಬಿಟ್ರಿ ಎಂದಳು ಹುಬ್ ಮೇಲೆ ಮಾಡಿ. ವಿರಾಟ್, ಅದು ನಿನ್ನ ಹೆಸರು ನೋಡಿ ಬಿಟ್ಟೆ, ಹೇಗೂ ನೀನು ನನ್ನ ಜೊತೆ ಮಾತಾಡಲ್ಲ ಅಂತ ಎಂದು ತನ್ನ ಪಾಡಿಗೆ ತಾನು ಮ್ಯಾಗ್ಝಿನ್ ಓದ್ತಿದ್ದ. ಶ್ರೀ, ಅಂದರೆ ನಾನು ಲಂಡನ್ಗೆ ಹೋಗ್ತಿರೋ ಮ್ಯಾಟರ್ ಗೊತ್ತಿತ್ತಾ ಎಂದಳು. ವಿರಾಟ್ ಮನದಲ್ಲೇ ಗೊತ್ತಿದ್ದಕ್ಕೆ ಅಲ್ವಾ ರಾತ್ರೋ ರಾತ್ರಿ ಫ್ಲೈಟ್ ಪೂರ್ತಿ ಬುಕ್ ಮಾಡಿದ್ದು ಎಂದುಕೊಂಡರು. ಮೇಲೆ ನೋ, ನಾನು ಸೀಟ್ ಬುಕ್ ಮಾಡಿಸುವಾಗ ನಿನ್ನ ಹೆಸರು ಕೇಳಿ ಗೊತ್ತಾಗಿತ್ತು ಅಷ್ಟೇ ಎಂದ ಕೂಲಾಗೆ. ಮುಂದೆ ಇಬ್ಬರ ಪಯಣ ಲಂಡನ್ ಕಡೆ. ಈ ಸತ್ಯಜಿತ್ ಯಾರು, ಅವರಿಗೂ ಈ ವರ್ಧನ್ ಫ್ಯಾಮಿಲಿಗೂ ಏನು ಸಂಬಂಧ ಎಂದಿನಂತೆ ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.